Welcome back to new video. ಇವತ್ತು ನಾವು ಆಡ್ತಿದ್ದೀವಿ G T A five. Title thumbnail ನೋಡಿ ಇರ್ತೀರಾ. ಹೌದು, ಜಿ ಟಿ ಎ ಫೈವ್ ಇವತ್ತು gilli ಬಂದವನೇ. ಮೈಕಲ್ಲು ಜಿ ಟಿ ಎ ಫೈವ್ಗೆ gillinata ಕರ್ಸಿದ್ದಾನೆ. ಅಂದ್ರೆ gillinata ಕರ್ಸಿ twenty four hours Los Santos ಸಿಟಿಲಿ ಸರ್ವೈವ್ ಕೇಳಿದಾನೆ ಗಿಲ್ಲಿಗೆ ಮೈಕಲ್ಲು. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಗೇಮು. ಮತ್ತೆ ಇನ್ನ ಯಾರು ಲೈಕ್ ಮಾಡಿ ಲೈಕ್ ಮಾಡ್ಕೊಂಬಿಟ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ರಿ. ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ, game. Welcome back to G T A five. ನೋಡ್ರಿ ನಮ್ gilli ನೋಡ್ದಾ, ಇಡೀ ಲಾಸ್ ಸ್ಯಾಂಟೋಸೇ ಬಂದ್ಬಿಟ್ಟೈತೆ gillinata welcome ಮಾಡಕ್ಕೆ. ಅಲ್ಲಿ ನೋಡ್ರಿ ಹಿಂದೆ ಮೈಕಲ್ಲು, ಫ್ರಾಂಕ್ಲಿನು, ಟ್ರಾವರು. ಯಪ್ಪ, ಇಲ್ಲಿ ನೋಡ್ರಿ ಇಬ್ರು ತಾತದಿರಂತೂ ತಲೆಲೇ ಕೆಟ್ಟೋಗ್ಬಿಟ್ಟೈತೆ ಇವ್ರಿಗೆ. ಅಯ್ಯೋ ಅಯ್ಯೋ ಬಂದ್ಬಿಟ್ಟಲ್ಲಪ್ಪ ನಮ್ gilli ಅಂತ. ಅಂತ ಇಂತ ನಮ್ ಲಾಸ್ ಸ್ಯಾಂಟೋಸ್ ಬಂದ್ಬಿಟ್ಟ ಅಂತ. ಅಲ್ಲಿ ನೋಡ್ರಿ ಅಪ್ಪ ಎಷ್ಟ್ ಜನ ಬಂದ್ಬಿಟ್ಟವ್ರು ನೋಡಕ್ಕೆ gillinata. ಇವನು ಅಂತೂ ಡ್ಯಾನ್ಸೇ ಆಡ್ತಾವ್ ಹೋಗು, ಇವನ್ ಜೊತೆ ಹಂಗೆ ಡ್ಯಾನ್ಸ್ ಆಡೋಣ ಇರ್ರಿ. ನಮ್ gilli ಕೂಡ ಡ್ಯಾನ್ಸ್ ಆಡ್ತಾವ ನೋಡ್ರಿ. ತಟವ ತಟವ ದೋಸೆ ಕೊಡು ಅಂತ. ಓಕೆ, ಅಲ್ಲಿ ನೋಡ್ರಿ ನಮ್ ಬಾಯ್ಸ್ ಜೊತೆ ಡ್ಯಾನ್ಸ್ ಆಡ್ತವನೆ. ಓಕೆ, ಎಷ್ಟ್ ಜನ ಬಂದವ್ರೆ, ಪರವಾಗಿಲ್ಲ, ಒಂದ್ ಸ್ವಲ್ಪ ಜನ ಬಂದವ್ರೆ ನಾನು ನೋಡಕ್ಕೆ. ಲಾಸ್ ಸ್ಯಾಂಟೋಸ್ ಅಲ್ಲೂ ಸ್ವಲ್ಪ ಮರ್ಯಾದೆ ಐತೆ. ಓ, ಇದ್ಯಾರ್ದೋ ಗಾಡಿ? ಓ ಪಕ್ಕ ಇದು ಮೈಕಲ್ದು ಮತ್ತೆ ಟ್ರಾವರ್ದು ಫ್ರಾಂಕ್ಲಿಂದ ಇರ್ಬೇಕು. ಓಹೋ ಹೋ, ಇದಂತೂ ಪಕ್ಕ ಟ್ರಾವರ್ದೇ ಇದು. ಓಕೆ, ಪರವಾಗಿಲ್ಲ, ಎಲ್ಲ ಸೂಪರ್ ಕಾರ್ ಇಕ್ಬಿಟ್ಟವ್ರೆ. ಓಕೆ, ನನಗೂ ಕೂಡ ಒಂದು ಸೂಪರ್ ಕಾರ್ ಕೊಡ್ಸವ್ರು ನೋಡ್ರಿ ಇವ್ರು. ಏಯ್, ಏನ್ ಏನ್ ಮರ್ಯಾದೆ ಇಲ್ವಾ, ಮರ್ಯಾದೆ ಇಲ್ವಾ? ಏಯ್ ಏಯ್ ಏಯ್, ನಮ್ ಬಾಯ್ಸ್ಗೆ, ಏಯ್ ಏಯ್ ಏಯ್, ನಮ್ ಬಾಯ್ಸ್ ಮೇಲೆ ಹತ್ತಿಸ್ತೀಯ? ಏಯ್, ಯಾವ ಅಗಳಲ್ಲಿ ಹಿಂಗೆ ಹಿಂಗೆ ಆಗೋದು.
ಅತ್ತೆ ರಾಜಮಾತೆ ನೀನೆ ಸತ್ತೆ.
ಹತ್ತಿಸ್ಬಿಟ್ಲು ಗಾಡಿನ. ಓಕೆ ಓಕೆ, ಆಂಬುಲೆನ್ಸ್ ಕೂಡ ಬಂತು ನಮ್ಮ fans ಎಲ್ಲ ಎದುರು ರಿಕವರ್ ಮಾಡಕ್ಕೆ. ಓಕೆ
Se acabó. They're gone, bro.
Okay Okay, ಇವಾಗ ನಮ್ಮ ಮೈಕಲ್ ಹತ್ರ ಮಾತಾಡ್ಬಿಡೋಣ ಸ್ವಲ್ಪ.
Jesus.
ಮಾತಾಡ್ಕೊಂಡು ಸ್ವಲ್ಪ ಸಿಟಿ ಗಿಟಿ ತೋರಿಸ್ಬಾ ಅಂತ ಹೇಳೋಣ ಅವನಿಗೆ ಮೈಕಲ್ನೇ. ಓಕೆ, ಮೈಕಲ್ ಜೊತೆ ಮಾತಾಡಿದೆ. ಮೈಕಲ್ಲು ಈ ಕಾರ್ ಕೊಟ್ಬಿಟ್ಟು, ಅಂದ್ರೆ ಈ ಕಾರ್ ನನಗೆ ಅಂತೆ, ಈ ಕಾರ್ ಕೊಟ್ಬಿಟ್ಟು ಲಾಸ್ ಸ್ಯಾಂಟೋಸ್ ಅಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಸ್ಟೇ ಮಾಡು ಅಂದ್ಬಿಟ್ಟು ಒಂದು ಚಾಲೆಂಜ್ ಕೊಟ್ಟು ನನಗೆ. ಯಾಕಂದ್ರೆ ಲಾಸ್ ಸ್ಯಾಂಟೋಸ್ ಕಿವಾಲೆ ಅಲ್ವಾ ಬಂದಿರೋದು gilli, ಅದಕ್ಕೆ ಮೈಕಲ್ ಚಾಲೆಂಜ್ ಕೊಟ್ಟಿರೋದು. ಓಕೆ, ಗಾಡಿ ಎತ್ಕೊಂಡು ಹೋಗ್ಬಿಡೋಣ, ಲಾಸ್ ಸ್ಯಾಂಟೋಸ್ ಫುಲ್ ಸಿಟಿ ಓಡಾಡ್ಕೊಂಡ್ ಬರೋಣ. ಓ ಓಕೆ, ಕಾರ್ ನೋಡ್ರಿ ಮಸ್ತಾಗೈತೆ. ಫುಲ್ ಲಾಸ್ ಸ್ಯಾಂಟೋಸ್ ಸುತ್ತಾಡ್ಕಮ್ಮ ಅಂತ ನಮ್ಮ Michael twenty four hours challenge ಕೊಟ್ಟವನೆ. Okay, time ನೋಡ್ರಿ ಇಲ್ಲೇ ಫೋನಲ್ಲಿ, ಇವಾಗ ಕರೆಕ್ಟಾಗಿ ಹನ್ನೆರಡು ಗಂಟೆ ಮಧ್ಯಾಹ್ನ. ನಾಳೆ ನಾಳೆ ಹನ್ನೆರಡು ಗಂಟೆ ಗಂಟ ನಾನು ಲಾಸ್ ಸ್ಯಾಂಟೋಸ್ ಅಲ್ಲಿ, ಅಂದ್ರೆ ಫುಲ್ ಸಿಟಿ ಲಾಸ್ ಸ್ಯಾಂಟೋಸ್ ಸಿಟಿಲಿ ಸರ್ವೈವ್ ಆಗ್ಬೇಕು. ಮೈಕಲ್ ಕೊಟ್ಟಿರೋ ಚಾಲೆಂಜ್ ಇದು. ಓಕೆ, ಹೋಗೋಣ ನೋಡೋಣ. ಫಸ್ಟು ಸಿಟಿಗೆ ಹೋಗೋಣ, ಇಲ್ಲೆಲ್ಲ ಹೊರಗಡೆ ಬಂದ್ಬಿಟ್ಟಿದ್ದೀನಿ. ಓಕೆ, ಗಾಡಿ ಮಾತ್ರ ಹೆಂಗ್ ಕೊಟ್ಟವನೆ ಅಂದ್ರೆ ನೋಡ್ರಿ ಎಷ್ಟು ಸ್ಪೀಡಾಗಿ ಹೊಡಿತೈತೆ. gilli ರಿಯಲ್ ಲೈಫಲ್ಲಿ ಈ ಥರ ಕಾರ್ ತಗೊಂಡ್ಬಿಟ್ರೆ ಅಷ್ಟೇ, ಇಷ್ಟು ಸ್ಪೀಡಾಗಿ ಹೊಡಿತಾನೆ ಇಲ್ವೋ. <laughs> ಓಕೆ, ಒನ್ ಏಯ್ಟಿಲಿ ಹೋಯ್ತೈತೆ ಗಾಡಿ. ಓಕೆ, ಏ ಏ ಸೈಡ್ ಬಿಡು, ಸೈಡ್ ಬಿಡಲೇ. ಏ ಏ ಏ ಏ ಗಾಡಿ ಕಂಟ್ರೋಲ್ ಸಿಗ್ತಿಲ್ಲ. <laughs> ಏಯ್ ಓಕೆ ಓಕೆ, ಸಿಟಿಗೆ ಹೋಗೋಣ ಫಸ್ಟು. ಸಿಟಿ ಓಕೆ, ನಡೆ ಫಸ್ಟ್ ಸಿಟಿಗೆ ಹೋಗೋಣ ನಡಿಯೋ. ಅಪ್ಪ ಮಸ್ತಾಗೈತೆ ಗಾಡಿ. <laughs> ಇಲ್ಲಿ ನೋಡ್ರಿ gilli ಆರಾಮಾಗಿ ಚಿಲ್ ಮಾಡ್ತಾವನಿ ಒಳಗಡೆ ಒಳಗಡೆ ಇಲ್ಲಿ ಅಣ್ಣ ಚಿಲ್ ಮಾಡ್ಕೊಂಡು ಕುಂತವನಿ. ನಡೆ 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 ಹೋಗೋಣ ನಡೆಯೋ gilli. ನಮ್ gilli ಲಾಸ್ ಸ್ಯಾಂಟೋಸ್ ಸಿಟಿಗೆ ಬಂದವನೆ ಫಸ್ಟ್ ಟೈಮು. ಓಕೆ, ನಡೆ ನಡೆ ಸಿಟಿಗೆ ಹೋಗೋಣ, ನಡೆ ನಡೆ ನಡಿ ನಡೆ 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 ಸಿಟಿಗೆ ಹೋಗೋಣ ನಡಿಯೋ. ಅಂತೂ ಇಂತೂ ಸಿಟಿಗೆ ಬಂದ್ವಿ ಹೆಂಗೋ ಲಾಸ್ ಸ್ಯಾಂಟೋಸ್ ಸಿಟಿಗೆ. ಓಕೆ, ಓ ಓ ಓ ಯಾರೋ ಇದು ಎನಿಮಿ ಯಾರೋ ಬರ್ತಾವ್ರೆ. ಏನೋ ರೆಡ್ ಡಾಟ್ ತೋರಿಸ್ತಾ ಇತ್ತು ಮ್ಯಾಪಲ್ಲಿ. ಓಕೆ, ಏನ್ ಮಾಡೋಣ ಅಂದ್ರೆ ಫಸ್ಟು ಒಂದು ಯಾವ್ದಾರ ಕಾರ್ ಶೋರೂಮ್ಗೆ ಹೋಗೋಣ ಇರ್ರಿ. ಓಕೆ, ಇಲ್ಲೋಡ್ರಿ ಇಲ್ಲೋಡ್ರಿ ಯಾರೋ ರೆಡ್ಡು. ಏ ಯಾರೋ ಇದು? ಓಕೆ, ಏಯ್ ನಾನೇನ್ ಮಾಡಿದೆ? ನಾನು ಮಗನೇ ಬಾರ ಇಲ್ಲಿ ಬಾ. ಏಯ್ ಏಯ್ ಕೇಸ್ ಆಗೋಯ್ತಲ್ಲೋ, ಕೇಸ್ ಆಗೋಯ್ತಲ್ಲೋ. ಏಯ್ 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 ಇನ್ನ ಎಷ್ಟೊಂದು ಜನ ಯಾರು ಬರ್ತಾವ್ರೆ. ಲೇ ಲಾಸ್ ಸ್ಯಾಂಟೋಸ್ ಬಂದಿದೆ ತಪ್ಪ ನಾನು. ಲೇ ಮೈಕಲ್ಲು ಟ್ವೆಂಟಿ ಫೋರ್ ಅವರ್ಸ್ ಇರೋ ಅಂದ ಈ ನನ್ನ ಮಕ್ಕಳು ನೋಡ್ರಿ ಯಾವಾಗಲೇ ಸಾಯಿಸ್ತವ್ರು ನನ್ನ. ಕೇಸ್ ಬೇರೆ ಆಗೋಯ್ತು ಲೇ gilli ಮೇಲೆ. ನಡಿ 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 ಬೇಗ ನಡಿ ಲೇ. ಏಯ್ ಏಯ್ ಸೈಡ್ ಬಿಡು ಸೈಡ್ ಬಿಡ್ರು ಸೈಡ್ ಬಿಡ್ರು. ಗನ್ ಬೇರೆ ಇಲ್ಲ ನನ್ನ ಹತ್ರ. ಓಕೆ, ಸೈಡ್ ಬಿಡ್ರು ಸೈಡ್ ಬಿಡ್ರು ಸೈಡ್ ಬಿಡ್ರು. ನನ್ನ ಮಕ್ಕಳು ಯಾರೋ ಬಂದ್ಬಿಟ್ಟವ್ರು ನನ್ನ ಹಿಂದೆ. ಓ ಕಳ್ರೇನೆ ನನ್ನ ಮಕ್ಕಳು. ನನ್ನ ಮಕ್ಕಳು ಆ ಫೇಮ್ ಫೇಮಸ್ ಆಯ್ತಿದ್ದಂಗೆನೆ ಕಿಡ್ನಾಪ್ ಕಿಡ್ನಾಪ್ ಮಾಡ್ಬಿಡೋಣ ಅಂತ ಬಂದವ್ರು ನನ್ನ ಹಿಂದೆ. ನೋಡಿ ಇಲ್ಲೊಬ್ಬ ಬತ್ತವನೆ. ಲೇ ಲೇ ನನ್ನ ಮಗನೇ ಇಲ್ಲೇ ಸುತ್ತಿಸ್ಬಿಡ್ತೀನಿ ನಿನ್ನ. ಬಾ ಬಾ ಇಲ್ಲೇ ಸುತ್ತಿಸ್ಬಿಡ್ತೀನಿ ನಿನ್ನ ಹೊಸ ಕಾರಲ್ಲಿ. ನಡಿ ನನ್ನ ಮಗನೇ, ಬನ್ರಿ ಯಾರು ಬರ್ತೀರ? ಯಪ್ಪ ಎಷ್ಟೋ ಜನ ಬಂದ್ಬಿಟ್ರಲ್ಲ ಇವರು. ಯಪ್ಪ ಮಕ್ಕಳನ್ನ ಏನ್ ಮಾಡ್ತೀನಿ ಅಂದ್ರೆ ಮೈಕಲ್ ಹೆಂಗು ವೆಪನ್ ಗಿಪನ್ ಎಲ್ಲ ಕೊಟ್ಟವನೆ ಸರಿಯಾಗಿ ಮಾಡ್ತೀನಿ ಇರ್ರಿ ಇವ್ರಿಗೆ. ಮೈಕಲ್ ಇದಕ್ಕೆ ವೆಪನ್ ಕೊಟ್ಟಿದ್ನೇನೋ. ಏ ನಾನು ಮಕ್ಕಳ ಬನ್ರಿ ಇಲ್ಲಿ ಬನ್ರಿ, ಯಾರು ಬರ್ತೀರಾ? ಎಲ್ಲಿ ಎಲ್ಲಿ ಈ ನನ್ನ ಮಕ್ಕಳೇ ಬನ್ರ, ಯಾರು ಬರ್ತೀರಾ? ನನ್ನ ಮಕ್ಕಳ ಲೇ ಮೈಕಲ್ನ ಕೂಗ್ಬಿಡ್ತೀನಿ ನಾನು. ಲೇ ಏ ಯಪ್ಪ ಎಷ್ಟು ಜನ ಬಂದ್ಬಿಟ್ಟವ್ರು ನೋಡ್ರಿ. ನಾನು ಹೊಡ್ದಾಕಕ್ಕೆ ಹೆಂಗೋ ಆರ್ಮರ್ ಗೀಮರ್ ಎಲ್ಲ ಮೈಕಲ್ ಚೆನ್ನಾಗಿ ಕೊಟ್ಟಿದ್ದಕ್ಕೆ ಸರಿ ಹೋಯ್ತು ನನಗೆ. ನಡಿ ನಡಿ ನಡಿ, ಗಾಡಿ ಎತ್ಕೊಂಡು ನಡಿಯೋ. ಅಲ್ಲಿ ನೋಡಿ, ಇಲ್ಲೇ ನನ್ನ ಕಾರ್ ಹತ್ರ, ನನ್ನ ಕಾರ್ ಹತ್ರನೇ ಹೊಸ್ಕೊಂಡು ಹೊಡಿತವನೆ. ಓಕೆ, ಪೊಲೀಸ್ ಬೇರೆ ಬಂದ್ಬಿಡ್ತವ್ರೆ. ಫಸ್ಟ್ ನಡಿಬೇಕು, ಹೋಗ್ಬೇಕು ಇಲ್ಲಿಂದ, ಫಸ್ಟ್ ಹೋಗ್ಬೇಕು ಇಲ್ಲಿಂದ. ಯಪ್ಪ, ಏ ಏ ಏ ಏ ಸೈಡ್ ಬಾರೋ, ಸೈಡ್ ಬಾರೋ, ಸೈಡ್ ಬಾರೋ. ನಾ ಬೆಳಗ್ಗೆ ಹನ್ನೆರಡು ಗಂಟೆ ಗಂಟ ಇನ್ನೇ ಇನ್ನೇ ಸರ್ವೈವ್ ಆಗ್ಬೇಕು ನಾನು. ಮೈಕಲ್ ಚಾಲೆಂಜ್ ಕೊಟ್ಟಿರೋದು ನನಗೆ. ಓಕೆ, ಏ ಏ ಏ ಏ ಏ ಅವ್ರೆಲ್ಲಿ ನನ್ನ ಮಕ್ಕಳನ್ನ ಬಿಡೋದು ಬೇಡ, ಇಲ್ಲಾಂದ್ರೆ ಹೊಡ್ದಾಕ್ಬಿಡ್ತೀನಿ, ಜಚ್ಚಾಕ್ಬಿಡ್ತೀನಿ ನನ್ನ ಮಕ್ಕಳನ್ನ. ಬನ್ರಿ ಇಲ್ಲಿ ನನ್ನ ಮಕ್ಕಳ, ಬನ್ರಿ ನನ್ನ ಮಕ್ಕಳ. ಎಲ್ಲಿ ಎಷ್ಟು ಜನ ಎಷ್ಟು ಜನ ಬರ್ತೀರ? ಏಯ್ ನನ್ನ ಮಕ್ಕಳ, ಇಲ್ಲಿ ನೋಡಿ, ಇಲ್ಲೂ ಬನ್ರಿ. gilli ಸ್ಲಾಟ್ ಲಾಸ್ ಅಂಟೋ ಸಿಟಿಗೆ ಬಂದಿರೋದು ಫಸ್ಟ್ನೇ ಸಲ, ಫಸ್ಟ್ನೇ ಸಲ ಬಂದಿರೋದಕ್ಕೆ ಇಷ್ಟೊಂದೆಲ್ಲ ಮಾಡ್ತೀರಾ? ಬನ್ರಿ, ಯಾರ್ಯಾರು ಬರ್ತೀರಾ ಬನ್ರಿ. ಪೊಲೀಸ್ ಬೇರೆ ನಾ ಮೂರ್ ಕೇಸ್ ಹಾಕೋಯ್ತಲ್ಲೋ. ಓಕೆ, ಇಲ್ಲಿ ಇಲ್ಲೇ ಬರ್ತಾರೆ ನನ್ನ ಮಕ್ಕಳ, ಪೊಲೀಸ್ಗೂ ಬಿಡಲ್ಲ. ಯಾರ್ಯಾರು ಬರ್ತೀರಾ ಬನ್ರಿ, ಬನ್ರಿ, ಯಾರು ಬರ್ತೀರಾ? ನಾಲ್ಕು ಕೇಸು ಬಿಡ್ರಿ, ಸೈಡ್ ಬಿಡ್ರಿ, ಯಾರ್ಯಾರು ಬರ್ತೀರಾ? ಓಕೆ, ಸೈಡ್ ಬಿಡ್ರಿ, ಬಿಡ್ರ ಸೈಡ್. ಏಯ್ ಸೈಡ್ ಬಿಡು, ಬಿಡ್ರಿ ಸೈಡು, ಬಿಡ್ರಿ ಸೈಡು. ಇವಾಗ ನೋಡ್ರಿ ಇಲ್ಲಿ ಇವನ್ ಮುಂದೆ ರಪ್ಪ ಗಿಲ್ಲಿಗೆ ಫುಲ್ ಲಾಸ್ ಅಂಟೋಸ್ ಸೋಲ್. ಗಿಲ್ಲಿನ ಫುಲ್ ಇಲ್ಲಿ ಲಾಸ್ ಅಂಟೋಸ್ ಪೊಲೀಸ್ಗಳು ಅಟ್ಟಾಡ್ಸ್ಕೊಂಬತ್ತವ್ರಿ ಈಗ. ಅಲ್ಲಿ ನೋಡ್ರಿ ಸ್ಕ್ವಾಡ್ಸ್ ಗಿಡ್ಸ್ ಎಲ್ಲ ಬರ್ತಾವ್ರೆ. ಯಪ್ಪ, ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಹೆಲಿಕಾಪ್ಟರ್ ನೋಡಿ, ಹೆಲಿಕಾಪ್ಟ್ರು. ಓಕೆ, ಹೆಲಿಕಾಪ್ಟರ್ನು ಬಿಡ್ಲಿಲ್ಲ. ಓಕೆ, ಬನ್ರಿ ಬನ್ರಿ, ಯಾರು ಬರ್ತೀರಾ ಬನ್ರಿ ಇನ್ನ. ಓಕೆ, ಈಗ ಇಲ್ಲಿ ಅಂದ್ರೆ ಇನ್ನೇನು ಸುಮ್ನೆನಾ? ಏಯ್ ಬಿಡ್ರಿ ಸೈಡು. ಅಲ್ಲಿ ನೋಡ್ರಿ, ಅಪ್ಪ ಎರಡೆರಡು ಹೆಲಿಕಾಪ್ಟ್ರು. ಏ ಇದೆಲ್ಲ ಕಾರ್ ಕಲಕ್ ನುಕ್ಕೊಂಬಿಟ್ನಲ್ಲೋ. ಓಕೆ, ಬನ್ರಿ ಬನ್ರಿ, ಎಷ್ಟು ಜನ ಬರ್ತೀರಾ? ಹೆಲಿಕಾಪ್ಟರ್ ಹೆಲಿಕಾಪ್ಟರ್ನೇ ಮಲಗಿಸ್ತಾವನಿಗೆ ಇಲ್ಲಿ. ಬನ್ರಿ ಬನ್ರಿ, ಎಷ್ಟು ಜನ ಬರ್ತೀರಾ ಬನ್ರಿ. ಓಕೆ, ಯಪ್ಪ ಬನ್ರಿ, ಇನ್ನ ಯಾರು ಬರ್ತೀರಾ? ಪೆಟ್ರೋಲ್ ಬಂಕ್ ಗಿಟ್ರೋಲ್ ಬಂಕ್ ಎಲ್ಲ ಹೊಡೆದಾಕ್ತೀನಿ.
ಇಡೀ ಲಾಸ್ ಅಂಡ್ ಟೋಸ್ನ ಫುಲ್ಲು ಫುಲ್ ಗಡ ಗಡ ಅಂತ ನಡಗಿಸ್ಬಿಡ್ತದೆ gilli. Okay okay five star police ಆಗೋಯ್ತು. ಓಕೆ, ಇಡೀ ಕಾಂದಾನೆ ನುಗ್ತಾರೆ ಈಗ ನನ್ನ ಮೇಲೆ. ನಡೆ ನಡೆ, ಸೈಡ್ ಬಿಡ್ರ ಸೈಡ್ ಬಿಡ್ರ. ಇಲ್ಲೋಡಿ ಇಲ್ಲೋಡಿ ಎಷ್ಟು ಜನ ಬರ್ತಾವ್ರೆ. <laughs> ಏ ಬಿಡ್ರಿ ಸೈಡು. ಓಕೆ, ಮೈಕಲ್ ಫೋನ್ ಮಾಡಿದ್ದೆ, ಅವನು ಹೇಳ್ದ ನನ್ಗೆ ಗೊತ್ತು ಹಿಂಗಾಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲೊಂದೊಂದು ಇಲ್ಲಿ ಇಲ್ಲಿ ಇಲ್ಲೆಲ್ಲೋ ಸರೌಂಡಿಂಗ್ ಅಲ್ಲಿ ಒಂದು ಕಾರ್ ನಿಲ್ಸಿದೀನಿ ನನಗೋಸ್ಕರ ಅಂದ. ಓಕೆ ನೋಡೋಣ, ಅದು ಯಾವುದೋ ಸ್ವಲ್ಪ ಆರ್ಮ್ಡ್ ವೆಹಿಕಲ್ ಥರ ಇರುದಂತೆ. ಓಕೆ, ಏ ಏ ಏ ಏ ಸೈಡ್ ಬಿಡ್ರು ಫಸ್ಟು. ಓಕೆ, ಇಲ್ಲೇ ಇದೆ ನೋಡ್ರಿ, ಇದೇನೋ ಇದೇನೋ ಫಸ್ಟಿಗೆ ಗಾಡಿಗೆ ಹತ್ತಾನ. ಏ ನಡಿಯೋ, ಹತ್ತ ಹತ್ತ ಗಾಡಿಗೆ ಫಸ್ಟು. ಯಪ್ಪ, ಈ ಗಾಡಿ ನೋಡ್ರಿ ಫುಲ್ ಆರ್ಮ್ಡ್ ವೆಹಿಕಲ್ಲು. ಮೈಕಲ್ಲಿ ನನ್ನ ಮಕ್ಕಳು ಬರ್ತಾರೆ ಅಂತಾನೆ ಕೊಟ್ಟಿರೋದು. ಓಕೆ, ನಡಿ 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 ನಡಿ, ಇವಾಗ ಯಾರು ಏನು ಮಾಡೋಕ್ಕಾಗಲ್ಲ ಈಗ. ಓಕೆ, ಏ ಏ ಗಾಡಿ ಫುಲ್ ಆರ್ಮ್ಡು. ಓಕೆ, ಇವಾಗ ಯಾರು ಬರ್ತೀರಾ ಬನ್ರಿ ಬನ್ರಿ, ಯಾರು ಬರ್ತೀರಾ ಬನ್ರಿ. ಏ ಯಾ ಪೊಲೀಸೇ ಹೊಡಿತವ್ರಲ್ಲ ಇಷ್ಟೊಂದು ಜನ. ಯಪ್ಪ ನನ್ನ ಮಕ್ಕಳ ಬನ್ರಿ, ಇವಾಗ ಎಷ್ಟಾರು ಪೊಲೀಸ್ ಆಗುತ್ತೋ. ಟೈಮ್ ಎಷ್ಟಾಯ್ತು ಟೈಮ್ ಎಷ್ಟಾಯ್ತು? ಇನ್ನ ಹದಿನೆಂಟು, ಇನ್ನ ಸ ಮಧ್ಯಾಹ್ನ ಅಂದ್ರೆ ಸಂಜೆ, ಇನ್ನ ಇನ್ನ ನಾಳೆ ಹನ್ನೆರಡು ಗಂಟೆ ಗಂಟೆ ಇರ್ಬೇಕಿನ್ನ. ಮೈಕಲ್ ಕೊಟ್ಟಿರೋ ಚಾಲೆಂಜು. ಓಕೆ, ಮೈಕಲ್ ಅದಕ್ಕೆ ಏನೋ ಚಾಲೆಂಜ್ ಕೊಟ್ಟಿರೋದು ಟ್ವೆಂಟಿ ಫೋರ್ ಅವರ್ಸ್ ಇರು ಅಂತ. ನಾನು ಮಕ್ಕಳ ಬಿಡ್ರಿ ಸೈಡು, ಬಿಡ್ರ ಸೈಡ್ಲೇ. ಇಡೀ ಪೊಲೀಸ್ ಇದೇನೆ ಹಿಂದೆ ಬಿಟ್ಬಿಟ್ಟವ್ರೆ. ಏ ಬಿಡೋ ಸೈಡು. ಓಕೆ, ಇಲ್ಲೂ ಇಷ್ಟು ಜನ ನಿಂತವ್ರೆ, ಸೈಡ್ ಬಿಡ್ರಿ. ನನ್ನ ಮಕ್ಕಳೇ ಬಿಡ್ರ ಸೈಡು. ಒಂದ್ ಕೆಲಸ ಮಾಡ್ತೀನಿ ಇರ್ರಿ, ಈ ಗುಡ್ಡದ ಮೇಲೆ ಹೋಗ್ಬಿಟ್ಟು ಇಡೀ ಪೊಲೀಸ್ ಇದಕ್ಕೆ ಹೊಡೆದಾಕ್ಬಿಡ್ತೀನಿ ನಾನು. ಹೆಂಗು ಗನ್ನೆಲ್ಲ ಕೊಟ್ಟವನ, ಆರ್ಮರ್ ಗಿರ್ಮರ್ ಎಲ್ಲ ಸರಿಯಾಗಿ ಕೊಟ್ಟವನೆ ನನಗೆ ಮೈಕಲ್ಲು. ನಾನು ಮಕ್ಕಳ ಬನ್ರ ಇಲ್ಲಿ, ಬನ್ರಿ ಇಲ್ಲಿ. <laughs> gilli ಇಲ್ಲಿ ನೋಡ್ರ gilli, ಬನ್ರ ಬನ್ರ ಇಲ್ಲಿ gilli. gilli ಪವರ್ ನೋಡ್ತೀರಾ? gilli ಪವರು ಬನ್ರಿ ಬನ್ರಿ, gilli ಪವರ್ ನೋಡ್ತೀರಾ? ಏಯ್ ಪೊಲೀಸು ಯಾರು ಬರ್ತೀರಾ ಬನ್ರಿ ಬನ್ರಿ ಬನ್ರಿ. ನನ್ನ ಮಕ್ಕಳ gilli ಪವರ್ ನೋಡ್ತೀರಾ? ಬಿಡ ಸೈಡು. ಏ ಎಲ್ಲೋ ಎಲ್ಲೋ <laughs> gilli ಪವರ್ ನೋಡ್ತೀರನ್ರೋ, gilli ಪವರ್. ಏ ಎಲ್ಲ ಹೊಡಿತಾವ್ರೆ. ಆರ್ಮರ್ ಗ್ಯೂಮರ್ ಎಲ್ಲ ಸರಿಯಾಗಿ ಕೊಟ್ಬಿಟ್ಟವ್ ನನ್ಗೆ ಮೈಕಲ್ಲು. ಸೈಡ್ ಬನ್ರಿ ನನ್ನ ಮಕ್ಕಳ. ಏ ರಾಕೆಟ್ ಲಾಂಚರ್ ಎತ್ತ ಎತ್ಕೊಳ್ಳೋ. ರಾಕೆಟ್ ಲಾಂಚರ್ ಅಲ್ಲಿ. ಏ ಏ ಏಯ್ ಗನ್ ಗನ್ ಚೇಂಜ್ ಮಾಡು, ಗನ್ ಚೇಂಜ್ ಮಾಡ. ಇಲ್ಲೇ ಇಲ್ಲೇ ನನ್ನ ಮಕ್ಕಳು ಹೊಡಿತಾವ್ರ ಇವ್ರು. ಎಲ್ಲಿ ಎಲ್ಲಿ? ಯಪ್ಪ ಇವ್ರು ಬಂದ್ಬಿಟ್ಟವ್ರಲ್ಲ ಇಲ್ಲಿ. ಏಯ್ ಏಯ್ ಸೈಡ್ ಬಾ ನನ್ನ ಮಕ್ಕಳ, ಬನ್ರಿ ಬನ್ರಿ ಸೈಡ್ ಬನ್ರಿ. ಅಲ್ಲಿ ಹಿಂದೆ ಮುಂದೆ ಎಲ್ಲಾ ಕಡೆ ಹೊಡಿತವ್ರೆ. ಸಾಕ್ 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 ಸಾಕ್, ನಡಿ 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 ನಡಿ. ಆರ್ಮರ್ ಡ್ಯಾಮೇಜ್ ಆಗೋಯ್ತೈತೆ ಜಾಸ್ತಿ. ನಡಿ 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 gilli ಹತ್ತೋ ಹತ್ತೋ ಫಸ್ಟ್ ನಡಿ ಇಲ್ಲಿಂದ. ನನ್ನ ಮಕ್ಕಳು ಕಡಿಮೆ ಜನ ಬರ್ತಾರೆ ಅನ್ಕೊಂಡ್ರೆ ನೋಡ್ರೆ ಬರ್ತಾನೆ ಅವ್ರು. ಯಪ್ಪ ಇಲ್ಲಿ ನೋಡ್ರಿ, ಯಪ್ಪ ಗಿಲ್ಲಿಗೆ ಇಲ್ಲಿ ನೋಡ್ರು ಎಷ್ಟ್ ಜನ ಬಂದ್ಬಿಟ್ಟವ್ರೆ. ಯಪ್ಪ ಪೊಲೀಸು, ಅಪ್ಪ ಇಲ್ಲಿ ನೋಡ್ರಿ ನನ್ನ ಮಕ್ಕಳು ಪೊಲೀಸ್ ಎಷ್ಟ್ ಜನ ಬರ್ತಾವ್ರೆ ತಿರ್ಗಾ. ಎಲ್ಲ ನಿಂತ್ಬಿಟ್ಟವ್ರೆ ಮೇನ್ ರೋಡ್ ಗಿನ್ ರೋಡ್ ಎಲ್ಲ ಕಡೆ. ಅಲ್ಲಿ ನೋಡ್ರಿ, ಏ ನನ್ನ ವೆಹಿಕಲ್ ಏನೂ ಆಗಲ್ಲ. ಏ ಏ ಏ ಅಲ್ಲಿ ನೋಡ್ರಿ ಆರಾಮಾಗಿ ಚಿಲ್ ಮಾಡ್ತಾನೆ ಒಳಗಡೆ gilli. ಸ್ವಲ್ಪ ಹೆವಿ ಐತೆ ಗಾಡಿ ಅದಕ್ಕೆ. ನೋಡ್ರಿ ಅಂತೂ ಇಂತೂ ನೈಟ್ ಆಯ್ತು. ಇನ್ನ ಬೆಳಗ್ಗೆ ಹನ್ನೆರಡು ಗಂಟೆ ಗಂಟ ಕಾಲ ಕಳಿಬೇಕಿಲ್ಲಿ. Okay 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 full Los Santos ಅಲ್ಲಿ ನೈಟ್ ಆಗೋಯ್ತು. ಎಷ್ಟು ಟೈಮ್ ಈಗ? ಓಕೆ ಓಕೆ ಮಧ್ಯರಾತ್ರಿ ಮೂರು ಗಂಟೆ. ಮೂರು ಗಂಟೆ ಆದ್ರೂ ಮೂರು ಗಂಟೆ ಆದ್ರೂ ಪೊಲೀಸ್ ನನ್ನ ಹಿಂದೆ ಬಿಡ್ತಾ ಇಲ್ಲ. ಓಕೆ ಇನ್ನ ಎಷ್ಟು ಹನ್ನೆರಡು ಗಂಟೆ ಗಂಟ ಇಲ್ಲೇ ಇರಬೇಕು. ಓಕೆ ನೋಡೋಣ ನೋಡೋಣ. ಅಯ್ಯೋ ಅಪ್ಪ ಪೊಲೀಸ್ ಇನ್ನ ನನ್ನ ಹಿಂದೆ ಬಿಡ್ಲೇ ಇಲ್ವಲ್ರು. ಲೇ ಪೊಲೀಸ್ ನನ್ನ ಮಕ್ಕಳ ಬಿಟ್ಬಿಡ್ರೋ ನನ್ನ ಹಿಂದೆ. ನನ್ನ ಮಗ ಮೈಕಲ್ ಟ್ವೆಂಟಿ ಫೋರ್ ಅವರ್ಸ್ ಇರು ಅಂತ ಹೇಳ್ಬಿಟ್ಟು ಸರಿಯಾಗಿ ಊಟ ಇಕ್ಕೊಂಡು ನಂಗೆ ಮೈಕಲ್ಗೆ ಅಲ್ಲ ಗಿಲ್ಲಿಗೆ ಸರಿಯಾಗಿ ಊಟ ಇಕ್ಕೊಂಡು ಗಿಲ್ಲಿಗೆ ಟ್ವೆಂಟಿ ಫೋರ್ ಅವರ್ಸ್ ಇರು ಅಂತ ಹೇಳ್ಬಿಟ್ಟು. ಏ ಏ ಏ <laughs> ಫೈವ್ ಸ್ಟಾರ್ ಪೊಲೀಸ್ ಹಾಕ್ಬಿಟ್ಟವ್ರೆ. ಓಕೆ ಅಲ್ಲಿಗೆ ಹೋಗೋಣ, ಹಾಲಿವುಡ್ ಸೈನ್ ಹತ್ರ. ಹಾಲಿವುಡ್ ಹಾಲಿವುಡ್ ಸೈನ್ ಹತ್ರ ಹೋಗೋಣ.
ಇಲ್ಲಿ ನಾ ಕರ್ಕೊಂಡು ಹಾಲಿವುಡ್ ಸೈನ್ ಹತ್ರ ಹೋಗೋಣ ಈಗ. ಓಕೆ, ಏಯ್ ಕೆಸಿನೋ ಎಲ್ಲ ಆಯ್ತಲ್ಲೋ. Okay okay, five star police ಕಡಿಮೆ ಆಯ್ತಾಯ್ತಾ? ಓಕೆ, ಕಡಿಮೆ ಆಗೋ ಚಾನ್ಸ್ ಐತೆ, ನೋಡೋಣ ನೋಡೋಣ. ಏ ಏ ಏ ಏಯ್ ಏ ಕಂಡಿಡ್ಬಿಟ್ರು ಕಣಲೋ ತಿರ್ಗಾ. ಓಕೆ, ಇದೆಲ್ಲ ಬಂದ್ಬಿಟ್ಟೆ ಮೋರಿ ಒಳಗೆ. ಹಾಲಿವುಡ್ ಸೈನ್ ಹತ್ರ ಹೋಗ್ಬೇಕು. ಓಕೆ, ಇಲ್ಲಿ ಬಂದು ಬೇಸ್ಮೆಂಟ್ ಐತೆ ಅಂಡರ್ಗ್ರೌಂಡು. ಇಲ್ಲಿ ನಡಿ, ಅಂಡರ್ಗ್ರೌಂಡ್ ಒಳಗೆ ನುಗ್ಬಿಟ್ರೆ ಕೇಸ್ ಹೊಟ್ಟೋಯ್ತದೆ. ನಡಿ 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 gilli, ನಡಿಯೋ ನಡಿಯೋ, ಫಸ್ಟ್ ಕೇಸ್ ತಪ್ಪಿಸ್ಕೊಳ್ಳೋಣ. ಓಕೆ ಓಕೆ, ಇಲ್ಲೇ ಒಂದು ಸ್ವಲ್ಪ ಬೆಳಗ್ಗೆ ಗಂಟೆ ಇದ್ದಿ ಹೊರಗಡೆ ಹೋಗೋಣ. ಎಷ್ಟು ಟೈಮ್ ಈಗ? ಓಕೆ, ಬೆಳಗಿನ ಜಾವ ನಾಲ್ಕು ಗಂಟೆ, ಒಂದು ಎಂಟು ಗಂಟೆ ಹಂಗೆ ಹೊರಗಡೆ ಹೋಗೋಣ ಇರೋ. ಇಲ್ಲಿ ಎಂಟು ಗಂಟೆ ಗಂಟೆ ಇಲ್ಲೇ ಕಾಲ ಕಳಿಯೋ. ಏಯ್ ಏಯ್ ಏಯ್, ಇವಾಗ ಇವಾಗಲೇ ಹೋಗೋಣ, ಇವಾಗಲೂ ಇವಾಗಲೂ ಇರಲ್ಲ ಯಾರನ್ನು. ಓಕೆ, ಹೋಗ್ಬಿಡೋಣ, ಇನ್ನ ಸ್ವಲ್ಪ ಹೊತ್ತೆ ಅಷ್ಟೇ, ಹನ್ನೆರಡು ಗಂಟೆ ಗಂಟೆ ಅಷ್ಟೇ, ಆಮೇಲೆ ನಮ್ಮ ಚಾಲೆಂಜ್ ಮುಗಿಯುತ್ತೆ. ಏ ಏ <laughs> ಇದೇನೋ ಇದು? ಏ ಗನ್ ಒಳಗಡೆ ಇಕ್ಕೋ, ಓಡೋಯ್ತಾರೆಲ್ಲ.
Totally. I got one of those maps.
okay, Metro ಸ್ಟೇಷನ್ಗೆ ಬಂದ್ಬಿಟ್ಟಿದ್ದೀನಿ. <laughs> ಓಕೆ, gilli ಮೆಟ್ರೋ ಸ್ಟೇಷನ್ಗೆ ಬಂದ್ಬಿಟ್ಟು ಹಂಗೆ. ಓಕೆ, ಹತ್ಕೊಂಡು ಮೇಲಕ್ಕೆ ಹೋಗ್ಬಿಡೋಣ ಫಸ್ಟು ಸಿಟಿಗೆ. ಲಾಸ್ ಸ್ಯಾಂಟೋಸ್ transport ಅಂತ ಇದು.
Power he's shooting some reality show right at a hotel.
okay
I'll try to get you some autographs.
okay, ಹೊರಗಡೆ
See ya.
<laughs> Autograph ಎಲ್ಲ ಕೊಡಲ್ಲಮ್ಮ ನೋಡು, ಆಟೋಗ್ರಾಫ್ ಕೇಳ್ತವನೆ, ಆಟೋಗ್ರಾಫ್ ಕೊಡಲ್ಲಮ್ಮ, ತಲೆ ಕೆಡಿಸ್ಕೊಬೇಡ. <laughs> ಓಕೆ, ನಡೆ ನಡೆ gilli ಈಚೆ. ಓಕೆ, gilli ಫುಲ್ ಚಿಲ್ ಮಾಡ್ಕೊಂಡು ಮೆತ್ತೆ ನಡ್ಕೊಂಡು ಹೋಯ್ತವನೆ ಫುಲ್ಲು. ಇದೆಲ್ಲ ನೋಡ್ಕೊಂಡು ಮೆಟ್ರೋ ಸ್ಟೇಷನಲ್ಲಿ ಲಾಸ್ ಸ್ಯಾಂಟೋಸಲ್ಲಿ ಹೆಂಗೈತೆ ಅಂತ ಮೆಟ್ರೋ ಸ್ಟೇಷನ್ನು. ಓಕೆ, ಇದೇನೋ ಸ್ಮೆಲ್ ಐಕೆ ಬಿಚ್ಚತ್ತೆ. <laughs> ಓಕೆ, ನಡೆ ನಡೆ gilli ಹೋಗೋಣ ಹೊರಗಡೆ. ಹೊರಗಡೆ ಯಾರು ಇಡ್ತಿದ್ರೆ ಸಾಕೀಗ. ನೋಡಲಿ ಲಾಟ ಅನ್ಸೋದು ಸಬ್ವೆಗೆ welcome ಅಂತವ್ರೆ. ಓಕೆ, ಹತ್ತ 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 ನಡಿ. ಏ ಏ ಏನಮ್ಮ ನೀನು ಸಿಗರೇಟ್ ಸಾಯ್ತಾ ಇದೆಯಾ? ಸಿಗರೇಟ್ ಸಾಯ್ತಾ ಇದೆಯಾ ಮೇಡಮ್ ನೀನು? ಏನಮ್ಮ ಸಮಾಚಾರ? ಏ ಯಾರೋ ನನ್ನ ಕಿಲ್ಲಿ ಅಂತವ್ರೆ. ಏಯ್, ಈ ನನ್ನ ಮಕ್ಕಳು ಇನ್ನೂ ಬಿಟ್ಟಿಲ್ವಲ್ಲ ನಂದು. ನನ್ನ ಮಕ್ಕಳ ಬನ್ರಿ ಬನ್ರಿ, ನನ್ನ ಮಕ್ಕಳ, ಈ ನನ್ನ ಮಕ್ಕಳು ಇನ್ನೂ ಬಿಟ್ಟಿಲ್ವಲ್ಲ ನನ್ನ ನಿಂದೆ. ಬನ್ರಿ ಬನ್ರಿ ನನ್ನ ಮಕ್ಕಳ. ಏಯ್, ಈ ನನ್ನ ಮಕ್ಕಳು ಈ ನನ್ನ ಮಕ್ಕಳು ಇನ್ನೂ ಬಿಟ್ಟಿಲ್ಲ ನಾನು ಹಿಂದೆ ಬಿಡೋದ್ನ. ಏಯ್ ಓಕೆ, ಇನ್ನೊಂದು ಮಕ್ಳು ಗಾಡಿ ನೀನು ಎತ್ಕೊಂಡು ಹೋಗೋಣ. ಹತ್ತ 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 ಹತ್ತ, ಇದೇ ಗಾಡಿ ಎತ್ಕೊಳ್ಳೋ. ಓಕೆ ಲೇ ಲೇ ಯಪ್ಪ, ಬರೀ ಅವರೇ ಬಂದವರಲ್ಲೋ ಯಪ್ಪ. ಇನ್ನ ಟೈಮ್ ಎಷ್ಟಾಯ್ತು? ಹನ್ನೆರಡು ಗಂಟೆಗೆ, ಇವಾಗ ಎಂಟು. ಓಕೆ ಲೇ, ಈ ಪೊಲೀಸ್ ಬೇರೆ ನನ್ನ ಹಿಂದೆ ಬಂದ್ಬಿಡ್ತಾರಲ್ಲೋ. ಮಕ್ಕಳನ್ನ ಅಂತೂ ಇಂತೂ ಫುಲ್ ಆಟ ಆಡ್ಸಿ ಆಟ ಆಡ್ಸಿ ಆಟ ಆಡ್ಸಿ ನನ್ನ ಮಕ್ಕಳನ್ನ. ಪೊಲೀಸ್ ಬೇರೆ ಇನ್ನ ನನ್ನ ಮಕ್ಳು ಹಿಂದೆ ಬಿದ್ಬಿಟ್ಟವ್ರೆ. ತ್ರೀ ಸ್ಟಾರ್ ಪೊಲೀಸ್ ಆಗ್ಬಿಟ್ಟೈತೆ. ಈಗ ಇನ್ನ ಎಷ್ಟೈತೆ ಟೈಮ್ ನೋಡೋಣ ಇರ್ರಿ. ಓಕೆ, ಹನ್ನೆರಡು ಗಂಟೆ ಆಯ್ತು. ಇವಾಗ ಏನು ಮಾಡೋಣ ಅಂದ್ರೆ, ಇವಾಗ ನನಗೆ ಮೈಕಲ್ ಎಲ್ಲಿ ನನಗೆ ಇದು ಕೊಟ್ಟ ಅಲ್ಲಿಗೆ ಹೋಗೋಣ ಮೈಕಲ್ ಹತ್ರ. ಓಕೆ ಸರಿ ಲೇ, ಆಯ್ತು, ನನ್ಗೆ ಚಾಲೆಂಜ್ ಕೊಟ್ಟಿದ್ದು ಆಗೋಯ್ತು, ನನ್ಗೆ ಮುಗ್ದೋಯ್ತು ಚಾಲೆಂಜು. ಓಕೆ, ಇವಾಗ ಮೈಕಲ್ ಹತ್ರ ಹೋಗ್ಬಿಡೋಣ ನಾವು. ಮೈಕಲ್ ನನಗೆ ಚಾಲೆಂಜ್ ಎಲ್ಲಿ ಕೊಟ್ಟ ಅಲ್ಲಿ ಅಲ್ಲಿಗೆ ಹೋಗ್ಬಿಡೋಣ. ಓಕೆ ಓಕೆ, ಮೈಕಲ್ ನಮ್ಗೆ ಇಲ್ಲಿ ಚಾಲೆಂಜ್ ಕೊಟ್ಟಿದ್ದು. ಯೋ, ನಾಲ್ಕು ಕಿಲೋಮೀಟರ್ ಐತಲ್ಲ ಇಲ್ಲಿಂದ. ನಡೆ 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 ನಡೆ. ಈ ಕಾರ್ ಫಸ್ಟ್ ಚೇಂಜ್ ಮಾಡಬೇಕು. ಏ ಏ ಏ, ಮಸ್ತ್ ಕಾರ್ ಐತೆ ನೋಡು, ಇಲ್ಲ ಮಸ್ತ್ ಕಾರ್ ಐತೆ. ಲೇ ನಡಿಯೋ, ನಿಲ್ಸೋ ಕಾರ್ನ ಯಾರೋನು. ಅಯ್ಯೋಯ್ಯೋ, ಕಾರೇ ಹೊಟ್ಟೋಯ್ತಲ್ಲೋ ಯಪ್ಪ. ಅಷ್ಟು ಗನ್ಗಳು ನೋಡಿ ಎಷ್ಟು ಪವರ್ಫುಲ್ ಕೊಡ್ತವನೆ. ಏ ಏ ಏ ಏ ಗೆಟ್ಟಿ ಮತ್ತೆ ನನ್ನ ಮಕ್ಕಳ ಕಾರ್ ಬೇಕೊಂಡ್ರೆ ಒಂದು ಚೆನ್ನಾಗಿರೋದು. ಓಕೆ, ಈ ಕಾರು ಚೆನ್ನಾಗೈತೆ, ನೋಡೋಣ ಮುಂದೆ ಯಾವ್ದಾದ್ರು ಸಿಗಮ್ ಚೆನ್ನಾಗಿರೋ ಸಿಗುತ್ತೆ ಅಂತ. ಅಂತೂ ಇಂತೂ ಮೈಕಲ್ ನನಗೆ ಎಲ್ಲಿ ಟಾಸ್ಕ್ ಕೊಟ್ಟ ಅಲ್ಲಿಂದಾನೇ ಬಂದ್ಬಿಟ್ಟೆ, ಅಲ್ಲಿಗೆ ಬಂದ್ಬಿಟ್ಟೆ. ಹೆಂಗೋ ಪೊಲೀಸ್ ಕೇಸ್ ಕೂಡ ಹೊಟ್ಟೋಯ್ತು. ಓಕೆ, ನೋಡೋಣ ನಮ್ಮ ಮೈಕಲ್ ಸಿಗ್ತಾನ ಏನು ಅಂತ. ನನ್ನ ಮಗ ಮೈಕಲ್ ಸರಿಯಾಗಿ ಆಪಿಟ್ಟಲ್ಲ ನಮಗೆ. ಓಕೆ, ನಮ್ಮ ಮಾಮೂಲಿ ನಮ್ಗೆ ಮೈಕಲ್ ಟಾಸ್ಕ್ ಎಲ್ಲಿ ಕೊಟ್ಟ ಅಲ್ಲೇ ಬಂದಿದ್ದೀನಿ. ಓಕೆ, ಮೈಕಲ್ ಫ್ಯಾನ್ಸ್ಗಳನ್ನ ಇನ್ನೇ ಹಿಡ್ಕೊಂಡು ಇಲ್ಲೇ ಅವನೇ. ಯಪ್ಪಲೇ ಮೈಕಲ್ ಎಂತ ಕಂತ್ರಿ ನನ್ನ ಮಗ ನೋಡ್ರಿ. ಯಪ್ಪ ನೋಡ್ರಿ, ಮೈಕಲ್, ಟ್ರಾವರ್, ಫ್ರಾಂಕ್ಲಿನು, ನಮ್ಗ fans ಯಾರು ಬಂದಿದ್ರು ಎಲ್ಲ ಇಲ್ಲೇ ಅವ್ರೆ. ಲೇ ಮೈಕಲ್, ನನ್ನ ಮಗನೇ ಆ ಕಡೆ ತಿರ್ಕೊಂಡು ನಿಂತು ಬಿಟ್ಟಿದ್ಯಾ. <laughs> ಮೈಕಲ್ ಜೊತೆ ಮಾತಾಡ್ದೆ, <laughs> ಮೈಕಲ್ ಹೇಳ್ದ ಬೇಕು ಬೇಕು ಅಂತಾನೆ ಅಂತ ಕಳ್ಸಿದ್ ನನ್ನ. ನನ್ನ ಮಗನೇ ಫಸ್ಟ್ ಸತಿ ಲಾಸ್ ಸ್ಯಾಂಟೋಸ್ ಸಿಟಿಗೆ ಬಂದಿದ್ಯಾ, ಹೋಗ್ಬಿಟ್ಟು ಸ್ವಲ್ಪ ನೋಡ್ಕೊಂಡ್ ಹೋಗು ನಮ್ಮ ಸಿಟಿಲಿ ಏನೇನು ಕತೆ ಅಂತ, ನನ್ನ ಕತೆ ಏನು ಅಂದ್ಬಿಟ್ಟು. ಓಕೆ, ಇವತ್ತಿನ ವಿಡಿಯೋಗೆ ಇಷ್ಟೇ. ಇದೇ ಥರ ಮೈಕಲ್ದು ಅಂದರೆ ನಮ್ಮ gilliದು G T A five video ಬೇಕು ಅಂದರೆ ಕೆಳಗಡೆ ಕಮೆಂಟ್ ಮಾಡಿರಿ. ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್.